ನಮಸ್ಕಾರ ಸ್ನೇಹಿತರೆ, Sneha Loka K K ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶ್ರಾವಣ ಮಾಸ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಕೊನೆಗೊಳ್ಳುತ್ತದೆ, ಹಾಗೆ ಶ್ರಾವಣ ಮಾಸದಲ್ಲಿ ಬರುವ ಸೋಮವಾರಗಳ ಮಹತ್ವವೇನು, ಈ ಬಾರಿ ಶ್ರಾವಣ ಮಾಸದಲ್ಲಿ ಎಷ್ಟು ಸೋಮವಾರದ ಉಪವಾಸವನ್ನು ಆಚರಿಸಲಾಗುತ್ತದೆ, ಶ್ರಾವಣ ಮಾಸದಲ್ಲಿ ಬರುವ ಸೋಮವಾರದ ದಿನಾಂಕಗಳು ಯಾವುವು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಶ್ರಾವಣ ಮಾಸವು ಶಿವನಿಗೆ ಅತ್ಯಂತ ಪ್ರಿಯವಾದ ತಿಂಗಳು. ಶ್ರಾವಣ ಮಾಸದ ವಿಶೇಷ ಮಹತ್ವವನ್ನು ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಇದು ಹಿಂದೂ ಪಂಚಾಂಗದ ಐದನೇ ತಿಂಗಳು. ಶಿವನನ್ನು ಮೆಚ್ಚಿಸಲು ಶ್ರಾವಣ ಮಾಸವನ್ನು ವಿಶೇಷವೆಂದು ಪರಿಗಣಿಸಲಾಗುತ್ತದೆ. ಶ್ರಾವಣ ಮಾಸದಲ್ಲಿ ಶಾಸ್ತ್ರೋಕ್ತವಾಗಿ ಶಿವನನ್ನು ಪೂಜಿಸಿ ಜಲಾಭಿಷೇಕ ಮಾಡುವುದರಿಂದ ಇಷ್ಟಾರ್ಥಗಳು ಈಡೇರುತ್ತವೆ ಎಂದು ಹೇಳಲಾಗುತ್ತದೆ. ಶ್ರಾವಣ ಮಾಸವು ಪಠಣ, ತಪಸ್ಸು ಮತ್ತು ಧ್ಯಾನಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಶ್ರಾವಣ ಮಾಸದ ಸೋಮವಾರಗಳು ವಿಶೇಷವಾಗಿ ಫಲಪ್ರದವಾಗಿದೆ. ಸೋಮವಾರ ಚಂದ್ರನಿಗೆ ಪ್ರಭಾವಿತವಾಗಿರುತ್ತದೆ ಮತ್ತು ಚಂದ್ರನ ನಿಯಂತ್ರಕ ಶಿವ. ಈ ದಿನ ಪೂಜೆ ಮಾಡುವುದರಿಂದ ಚಂದ್ರನ ಆಶೀರ್ವಾದ ಮಾತ್ರವಲ್ಲದೆ ಶಿವನ ಆಶೀರ್ವಾದವೂ ಕೂಡ ಸಿಗುತ್ತದೆ. ಶ್ರಾವಣದ ಪ್ರತಿ ಸೋಮವಾರದಂದು ಶಾಸ್ತ್ರೋಕ್ತವಾಗಿ ಶಿವನನ್ನು ಪೂಜಿಸುವ ಮೂಲಕ ಶಿವನ ಆಶೀರ್ವಾದದ ಜೊತೆಗೆ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಅತಿ ಶೀಘ್ರದಲ್ಲಿ ಈಡೇರುತ್ತವೆ. ಸ್ನೇಹಿತರೆ, ಹಾಗಾದರೆ ಈ ಬಾರಿ ಶ್ರಾವಣ ಮಾಸ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ಶ್ರಾವಣ ಮಾಸದಲ್ಲಿ ಎಷ್ಟು ಸೋಮವಾರ ಬಂದಿದೆ, ಸೋಮವಾರದ ದಿನಾಂಕಗಳು ಯಾವುವು, ಈ ಎಲ್ಲ ಮಾಹಿತಿಯನ್ನು ತಿಳಿಯೋಣ. ಸ್ನೇಹಿತರೆ, ಈ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶ್ರಾವಣ ಮಾಸ ಪ್ರಾರಂಭವಾಗುವುದು ಜುಲೈ ಇಪ್ಪತ್ತೈದನೇ ತಾರೀಕು ಶುಕ್ರವಾರದಂದು. ಹಾಗೆ ಈ ಶ್ರಾವಣ ಮಾಸ ಅಂತ್ಯವಾಗುವುದು ಆಗಸ್ಟ್ ಇಪ್ಪತ್ತ್ಮೂರು ಶನಿವಾರದಂದು. ಸ್ನೇಹಿತರೆ, ಈ ಬಾರಿ ನಮಗೆ ಶ್ರಾವಣ ಮಾಸವು ಜುಲೈ ಇಪ್ಪತ್ತೈದನೇ ತಾರೀಕು ಶುಕ್ರವಾರದಂದು ಪ್ರಾರಂಭವಾಗಿ ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕು ಶನಿವಾರದಂದು ಕೊನೆಗೊಳ್ಳುತ್ತದೆ. ಸ್ನೇಹಿತರೆ, ಈ ಬಾರಿ ನಮಗೆ ಈ ಶ್ರಾವಣ ಮಾಸದಲ್ಲಿ ನಾಲ್ಕು ಸೋಮವಾರಗಳು ಬಂದಿವೆ. ಈ ನಾಲ್ಕು ಸೋಮವಾರದ ಉಪವಾಸವನ್ನು ಆಚರಿಸಲಾಗುತ್ತದೆ. ಮೊದಲನೇ ಸೋಮವಾರದ ಉಪವಾಸ ಜುಲೈ ಇಪ್ಪತ್ತೆಂಟನೇ ತಾರೀಕು, ಎರಡನೇ ಶ್ರಾವಣ ಸೋಮವಾರದ ಉಪವಾಸ ಆಗಸ್ಟ್ ನಾಲ್ಕನೇ ತಾರೀಕು, ಮೂರನೇ ಶ್ರಾವಣ ಮಾಸದ ಸೋಮವಾರ ಆಗಸ್ಟ್ ಹನ್ನೊಂದನೇ ತಾರೀಕು, ಹಾಗೆ ಕೊನೆಯ ಶ್ರಾವಣ ಸೋಮವಾರ ಅಂದರೆ ನಾಲ್ಕನೇ ಶ್ರಾವಣ ಸೋಮವಾರ ಆಗಸ್ಟ್ ಹದಿನೆಂಟನೇ ತಾರೀಕು. ಒಟ್ಟು ಈ ಬಾರಿ ನಾಲ್ಕು ಶ್ರಾವಣ ಸೋಮವಾರಗಳು ಬಂದಿವೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬರುವ ಶ್ರಾವಣ ಮಾಸ ಯಾವಾಗ ಬಂದಿದೆ, ಯಾವಾಗ ಪ್ರಾರಂಭವಾಗಿ ಯಾವಾಗ ಅಂತ್ಯವಾಗುತ್ತದೆ, ಹಾಗೆ ಸೋಮವಾರಗಳು ಎಷ್ಟು ಬಂದಿವೆ, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka K K ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.